ಅಂದರೆ ಭಾರತ ಕೃಷಿ ಪ್ರಧಾನವಾದಂಥ ದೇಶ, ಕೃಷಿ ಹಾಗೂ ಪಶು ಪಶುಪಾಲನೆ ಪ್ರಧಾನವಾದಂಥ ದೇಶ. ನಮ್ಮ ಅನೇಕ ಕೈಗಾರಿಕೆಗಳು ಕೂಡ ಕೃಷಿ ಆಧಾರಿತ ಕೈಗಾರಿಕೆಗಳೇನೆ. ಆದ್ರಿಂದ ನಮ್ಮ ಜನಜೀವನ ಕೃಷಿ ಆಧಾರಿತವಾದ್ದು, ನಮ್ಮ ಹಬ್ಬ ಹರಿದಿನ ಎಲ್ಲವೂ ಕೃಷಿ ಆಧಾರಿತವಾದವು. ಕೃಷಿಗೆ ಕಾಲ ಕಾಲಕ್ಕೆ ತಕ್ಕಂತೆ ಮಳೆ ಬರ್ತಕ್ಕಂಥದ್ದು ಅತ್ಯಂತ ಅವಶ್ಯಕ. ಮಳೆ ಕೈ ಕೊಟ್ಟಿದೆ ಅಂತ ಹೇಳಿ ಮಾತಾಡ್ತೀವಿ. ಮಳೆ ಕೈ ಕೊಟ್ಟಿದೆ ಅಂದರೆ ಎರಡರ್ಥ. ಬರಬೇಕಾದಾಗ ಸಾಕಷ್ಟು ಬರದೇ ಇದ್ದರೂ ಮಳೆ ಕೈ ಕೊಡ್ತು ಅಂತೀವಿ, ಬರಬಾರದೇ ಇದ್ದಾಗ ಮಳೆ ಹೆಚ್ಚಾಗಿ ಬಂದರೂ ಕೂಡ ಮಳೆ ಕೈ ಕೊಡ್ತು ಅಂತಲೇ ಅರ್ಥ. ಈಗ ಏನಾಗಿದೆ ಅಂತಂದರೆ, ಕಳೆದ ಒಂದು ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ಭಾರತದಲ್ಲಿ, ಪ್ರಪಂಚದ ಬೇರೆ ದೇಶಗಳಲ್ಲೂ ಹೌದು, ಭಾರತದ ಬಗ್ಗೆ ನಾವು ಮಾತಾಡೋದಾದರೆ ಮಳೆ ಅದರ ತಾಳವನ್ನೇ ತಪ್ಪು ಬಿಟ್ಟಿದೆ ಅತ್ಲಾಗಿ. ಮೊದಲು ನಮ್ಮ ರೈತಾಪಿಗಳು ಕೂಡ ಅವ್ರಿಗೆಲ್ಲ ಮಳೆ ಅಶ್ವಿನಿ, ಭರಣಿ, ಕೃತ್ತಿಕೆ ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿತ್ತಬೇಕು, ಯಾವಾಗ ಕಳೆ ಬರುತ್ತೆ, ಯಾವಾಗ ಕುಯ್ ಎಲ್ಲವೂ ಕೂಡ ನಿರ್ಧಾರವಾಗಿರ್ತಿತ್ತು. ನಮ್ಮ ಹಬ್ಬ ಹರಿದಿನಗಳು ಕೂಡ ಈ ಕೃಷಿಗೆ ಅನುಗುಣವಾಗಿ ನಡೀತಾ ಇತ್ತು. ಎಲ್ಲ ಒಂದು ಲಯ, ಒಂದು ರಿದಮ್, ಒಂದು ತಾಳ ಪ್ರಕಾರ, ಟೈಮ್ ಟೇಬಲ್ ಪ್ರಕಾರ ಮಳೆಗಳು ಬರ್ತಾ ಇತ್ತು. ಆದರೆ ಈಗೇನಾಗಿದೆ ಅಂದರೆ, ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಅಂತ ಇಟ್ಕೊಳ್ಳೋಣ, ಮಳೆ ಎರ್ರಾಬಿರ್ರಿಯಾಗಿ ಹೋಗ್ತಾ ಇದೆ. ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ, ಯಾವಾಗ ಹೋಗುತ್ತೆ ಅಂತ ಗೊತ್ತಿಲ್ಲ, ಏನು ಬಿತ್ತಬೇಕು ಅಂತ ಗೊತ್ತಿಲ್ಲ, ಯಾವಾಗ ಕೊಯ್ಲು ಏನೂ ಗೊತ್ತಾಗದೇ ಇದ್ದಂಥ ಒಂದು ರೀತಿ ಅಯೋಮಯವಾದಂಥ ಸ್ಥಿತಿ ಬಂದಿದೆ. ಒಂದು ಉದಾಹರಣೆನ ಕೊಡ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋದ ವರ್ಷದಲ್ಲಿ ಭಾರತದಲ್ಲಿ ಮಳೆ ಹೇಗೆ ಬಂತು ಅಂತ ಅನ್ನೋದನ್ನು ಹವಾಮಾನ ಇಲಾಖೆಯವರು ಒಂದು ವರದಿಯನ್ನು ಕೊಟ್ಟಿದ್ದಾರೆ ನೋಡಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ನಲ್ಲಿ ಶೇಕಡ ಒಂಬತ್ತರಷ್ಟು ಮಳೆ ಕೊರತೆ, ಜುಲೈನಲ್ಲಿ ಶೇಕಡ ಹದಿಮೂರರಷ್ಟು ಅಧಿಕವಾದಂಥ ಮಳೆ, ಆಗಸ್ಟ್ನಲ್ಲಿ ಶೇಕಡ ಮೂವತ್ತಾರರಷ್ಟು ಮಳೆ ಕೊರತೆ, ಸೆಪ್ಟೆಂಬರ್ನಲ್ಲಿ ಶೇಕಡ ಹದಿಮೂರರಷ್ಟು ಮಳೆ ಅಧಿಕ. ಹೀಗೆ ಇದು ಏರುಪೇರು ಆಗ್ತಾ ಇತ್ತು ಅಂದರೆ ರೈತ ಏನನ್ನ ಬಿತ್ತನೆ ಮಾಡಬೇಕು, ಯಾವಾಗ ಬಿತ್ತನೆ ಮಾಡಬೇಕು, ಏನೂ ಅವನಿಗೆ ಗೊತ್ತ ಗೊತ್ತಾಗದೇ ಇದ್ದಂಥ ಸ್ಥಿತಿ ಬಂದ್ಬಿಟ್ಟು, ಇನ್ನೇನು ಕುಯ್ಲು ನಾಳೆ ನಾಡಿದ್ದು ಕುಯ್ಲು ಮಾಡಬೇಕು ಅಂತ ಅನ್ನೋತ್ತಿಗೆ ದಬ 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 ಮಳೆ ಹೊಡೆದು ಅವನು ವರ್ಷದ ಮಳೆ, ಅವನು ಮಾಡಿದ ಸಾಲ ಎಲ್ಲವೂ ಕೂಡ ಮಣ್ಣು ಕೊಟ್ಟವು. ಇಂಥ ಒಂದು ಅಯೋಮಯವಾದಂಥ ಸ್ಥಿತಿ ಇವತ್ತು ಭಾರತದಲ್ಲಿ ನಿರ್ಮಾಣವಾಗಿದೆ. ಆದ್ದರಿಂದ ನಮ್ಮ ಕೃಷಿಗೆ ಹೊಸ ಹೊಸ ರೋಗಗಳು ಬರ್ತಾ ಇದೆ. ಆಮೇಲೆ ಕೃಷಿ ಉತ್ಪಾದನೆ ಕಡಿಮೆ ಕಡಿಮೆ ಆಗಿರೋದ್ರಿಂದ ಆಹಾರದ ಬೆಲೆಗಳೆಲ್ಲ ಕಡ ಜಾಸ್ತಿ ಆಗ್ತಾ ಇದೆ. ಆಹಾರದ ಬೆಲೆ ಜಾಸ್ತಿ ಆದರೆ ಎಲ್ಲ ಬೆಲೆಗಳು ಜಾಸ್ತಿ ಆಗ್ತಾ ಇದೆ. ಇನ್ ಈ ರೀತಿ ಒಂದು ವಿಷಮವಾದಂಥ ಪರಿಸ್ಥಿತಿನಲ್ಲಿ ಭಾರತ ಇವತ್ತು ಸಿಕ್ಕಾಕೊಂಡಿದೆ. ಅದರಿಂದ ಎಲ್ಲರ ಪ್ರಶ್ನೆ ಅಂತಂದರೆ, ಈಗ ನೂರಾರು ವರ್ಷಗಳ ಕಾಲ ನಿರಂತರವಾಗಿ ಸರಿಯಾದ ರೀತಿ ಬರ್ತಾ ಇದ್ದಂಥ ಮಳೆ, ಹದ ಮಳೆ ಅಂತ ಒಂದು ಮಾತಿದೆ ರೈತಾಪಿಗಳಲ್ಲಿ. ಈ ವರ್ಷ ಮಳೆ ಹದ ಮಳೆ ಆಯಿತು ಅಂದರೆ ಯಾವಾಗ ಬರಬೇಕೋ ಎಷ್ಟು ಬರಬೇಕೋ ಅಷ್ಟು ಅಂತ. ಈಗ ಆ ಮಾತೇ ಇಲ್ಲ. ಈಗ ಮಳೆ ಬಂತು ಅಂದರೆ ಒಂದೇ ಕೊಚ್ಚಾಕ್ಬಿಡುತ್ತೆ, ಬರದೇ ಹೋದರೆ ಏನೂ ಇಲ್ಲ. ಈ ರೀತಿ ಅತಿರೇಕದ ಒಂದು ಪರಿಸ್ಥಿತಿ ಬಂದಿದೆ. ಇದು ಪರಿಸರದ ತಪ್ಪಲ್ಲ, ಇದು ನಾವೇ ಮಾಡ್ಕೊಂಡಿರ್ತಕ್ಕಂಥ ತಪ್ಪು, ಸ್ವಯಂಕೃತ ಅಪರಾಧ. ಯಾಕೆ ಮಳೆ ಈ ರೀತಿ ಹವಾಮಾನ, ಇದಕ್ಕೆ ಹವಾಮಾನ ವೈಪರೀತ್ಯ ಅಂತ ಕರಿ. ಯಾಕೆ ಆಗ್ತಾ ಇದೆಯಪ್ಪ ಅಂದರೆ ಅನೇಕ ರೀತಿಯ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ನಾವು ಆರ್ಥಿಕ ಅಭಿವೃದ್ಧಿಗೋಸ್ಕರ ನಮಗೆಲ್ಲರಿಗೂ ಶಕ್ತಿ ಬೇಕು, ಎನರ್ಜಿ ಬೇಕು. ಎನರ್ಜಿ ಯಾವ ರೂಪದಲ್ಲಿದೆ? ಮುಖ್ಯವಾಗಿ ನಾವು ವಿದ್ಯುತ್ ಶಕ್ತಿ ರೂಪದಲ್ಲಿ ನಾವು ಎನರ್ಜಿಯನ್ನು ಬಳಕೆ ಮಾಡ್ಕೋತೀವಿ. ವಿದ್ಯುತ್ ಶಕ್ತಿ ಇವತ್ತು ಕೃಷಿಯಲ್ಲೂ ಕೂಡ ವಿದ್ಯುತ್ ಶಕ್ತಿ ಬಳಕೆನೇ ಜಾಸ್ತಿ ಆಗಿದೆ ಇವತ್ತು. ಇವತ್ತು ಪಂಪ್ ಸೆಟ್ಗಳನ್ನು ಇಟ್ಕೊಳ್ತಕ್ಕಂಥದ್ದು ಇತ್ಯಾದಿ. ಈ ರೀತಿ ವಿದ್ಯುತ್ ಶಕ್ತಿಯನ್ನು ನಾವು ಹೆಚ್ಚು ಉತ್ಪಾದನೆ ಮಾಡೋದಕ್ಕೆ ನಾವು ಕಲ್ಲಿದ್ದಲು ನ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಬಳಸ್ತೀವಿ. ಕಲ್ಲಿದ್ದಲನ್ನು ದೊಡ್ಡ ಪ್ರಮಾಣದಲ್ಲಿ ಉರಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ ಆಗತ್ತೆ. ಕಾರ್ಬನ್ ಡೈಆಕ್ಸೈಡ್ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಆಗಿ ವಾತಾವರಣಕ್ಕೆ ಸೇರಿದಾಗ ಸೂರ್ಯನಿಂದ ಬರ್ತಕ್ಕಂಥ ಬೆಳಕು ಭೂಮಿಗೆ ಬರುತ್ತೆ, ಭೂಮಿಯಿಂದ ವಾಪಸ್ ಹೋಗೋದಕ್ಕೆ ಇದು ಬಿಡೋದಿಲ್ಲ ಇದು. ಆಮೇಲೆ ಎರಡನೇದಾಗಿ ನಾವು ಕಲ್ಲಿದ್ದಲಿನ ಜೊತೆಗೆ ಪೆಟ್ರೋಲಿಯಮ್ಮನ್ನು ಇನ್ನೊಂದು ಪ್ರಮುಖವಾದಂಥ ಇಂಧನವಾಗಿ ಬಳಸ್ತೀವಿ. ಇವತ್ತು ನಮ್ಮ ಕಾರು, ಬಸ್ಸು, ಲಾರಿ, ವಿಮಾನ, ನಮ್ಮ ಡೀಸೆಲ್ ಎಂಜಿನ್ನುಗಳು, ಟ್ರ್ಯಾಕ್ಟರ್ಗಳು, ಟಿಲ್ಲರ್ಗಳು, ನೀವು ಏನೇ ತಗೊಂಡ್ರು ಎಲ್ಲವೂ ಕೂಡ ಈ ಇದ್ರ ಮೇಲೇನೆ, ಪೆಟ್ರೋಲಿಯಂ ಇಂಧನದ ಮೇಲೆ. ಅದು ಕೂಡ ಅದನ್ನು ಉರಿಸಿದಾಗ ದೊಡ್ಡ ಪ್ರಮಾಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಉತ್ಪಾದನೆ. ಇವತ್ತು ನಮ್ಮ ಅಭಿವೃದ್ಧಿ, ಜನಜೀವನ ಎಲ್ಲವೂ ಕೂಡ ಈ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಮೇಲೆ ಅವಲಂಬಿತವಾಗ್ಬಿಟ್ಟಿದೆ. ಅದನ್ನೇ ನಾವು ಅಭಿವೃದ್ಧಿ ಅಂತ ಹೇಳಿ ಕರೀತೀವಿ. ಇದು ನಮ್ಮ ಇವತ್ತಿನ ಹವಾಮಾನ ವೈಪರೀತ್ಯಕ್ಕೆ ಬಹಳ ಮುಖ್ಯವಾದಂಥ ಕಾರಣ. ಆದ್ದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ವಿಜ್ಞಾನಿಗಳು ಏನು ಹೇಳ್ತಾ ಇದ್ದಾರಪ್ಪ ಅಂದರೆ, ನಾವು ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಈ ಕಲ್ಲಿದ್ದಲು, ಪೆಟ್ರೋಲಿಯಮ್ಮು ಇವುಗಳ ಉತ್ಪಾದನೆಯನ್ನು ಎರಡು ಸಾವಿರದ ಹತ್ತರಲ್ಲಿ ಏನು ಬಳಸ್ತಾ ಇದ್ವಿ ಅದರ ಫಿಫ್ಟಿ ಪರ್ಸೆಂಟ್ಗೆ ಅದನ್ನು ಇಳಿಸಬೇಕು. ಇಲ್ಲದೆ ಹೋದರೆ ನಮಗೆ ಉಳಿಗಾಲ ಇಲ್ಲ. ಭೂಮಿಯ ಶಾಖ ಜಾಸ್ತಿ ಆಗ್ತಾ ಇದೆ. ಭೂಮಿಯ ಶಾಖ ಜಾಸ್ತಿ ಆಗ್ತಾ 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 ಈ ಭೂಮಿಯ ಎಲ್ಲ ಹವಾಮಾನ ವ್ಯವಸ್ಥೆಗಳು ಕೂಡ ಸಂಪೂರ್ಣವಾಗಿ ಕೆಟ್ಟ ಹೋಗತ್ತೆ ಅಂತೇಳಿ. ಆದರೆ ಇವತ್ತು ನಮಗಿನ್ನೂ ಅದರ ಒಂದು ಬಿಸಿಯೇ ನಮಗೆ ತಗಲಿಲ್ಲ, ಅಥವಾ ನಮ್ಮ ನಾವು ಅದಕ್ಕೆ ಕೇರ್ ಮಾಡ್ತಾಯಿಲ್ಲ. ಇನ್ನೂ ಕೂಡ ಅರಣ್ಯಗಳನ್ನೆಲ್ಲ ಕಡಿದು ಹಾಕು, ಹೊಸ ಹೊಸ ಎಲೆಕ್ಟ್ರಿಸಿಟಿ ಉತ್ಪಾದನೆ ಪ್ರಮಾಣ ಜಾಸ್ತಿ ಮಾಡು. ಈ ರೀತಿ ನಮ್ಮ ಈ ವಿನಾಶಕಾರಿ ಅಭಿವೃದ್ಧಿ ಏನಿದೆ ಅದನ್ನೇ ಮುಂದುವರಿಸ್ತಿದ್ದೀವಿ ಹೊರತು ನಮ್ಮ ಮುಂದೆ ಇರತಕ್ಕಂಥ ಅಪಾಯ ಏನಿದೆ ಅದನ್ನು ನಮ್ಮ ಕಣ್ಣಿಗೆ ಅದು ಕಾಣುತ್ತಾ ಇಲ್ಲ, ಒಂಥರ ಕುರುಡರಾಗ್ಬಿಟ್ಟಿದ್ದೀವಿ. ಇದು ಇವತ್ತಿನ ಹವಾಮಾನ ವೈಪರೀತ್ಯದ ಪರಿಸರ ಸಮಸ್ಯೆ. ಅದು ಎಲ್ಲೋ ಇಂಗ್ಲೆಂಡಲ್ಲೋ ಲಂಡನ್ನಲ್ಲೋ ಇದೆ ಅಂತಲ್ಲ, ನಮ್ಮನೆ ಬಾಗಿಲಿಗೆ ಇವತ್ತು ಬಂದು ಕೂತಿದೆ ಹವಾಮಾನ ವೈಪರೀತ್ಯ ಸಮಸ್ಯೆ. ಬೆಂಗಳೂರಿನಲ್ಲಿ ಮೇ ಕೊನೆ ತನಕ, ಮೇ ಲಾಸ್ಟ್ ವೀಕ್ ತನಕ ದಟ್ಟವಾದಂಥ ಬರಗಾಲ, ಬೋರ್ವೆಲ್ಗಳ ಒಣಗೋಗ್ಬಿಟ್ಟಿದೆ, ಕುಡಿಯೋಕೆ ನೀರಿಲ್ಲ, ಟ್ಯಾಂಕರ್ಗಳಲ್ಲಿ ಯಾವ್ಯಾವ್ದೋ ಕೊಳಕ್ ನೀರನ್ನೆಲ್ಲ ಸಾವಿರಾರು ರೂಪಾಯಿ ಕೊಟ್ಟು ಸುರಿಸ್ಕೊತಾ ಇದ್ರು. ಆದರೆ ಜೂನ್ ತಿಂಗಳು ಬರ್ತಿದ್ದ ಹಾಗೇನೆ ಜೂನ್ ನಾಲ್ಕನೇ ತಾರೀಕು ಯಾವ ಪರಿ ಮಳೆ ಬಂತು ಅಂದರೆ ನೂರ ಮೂವತ್ತ್ಮೂರು ವರ್ಷಗಳಲ್ಲಿ ಅಷ್ಟು ಮಳೆ ಬಂದಿತ್ತಿಲ್ಲ. ನೋಡಿ, ಒಂದೇ ವಾರದಲ್ಲಿ ಇಷ್ಟು ವ್ಯತ್ಯಾಸ ಆಗ್ಬಿಟ್ರೆ ಯಾರೂ ಕೂಡ ಇದನ್ನು ತಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇದು ಸಮಸ್ಯೆಯ ಮುಖ್ಯವಾದಂಥ ಇದು. ಅದರಿಂದ ಇವತ್ತು ಈ ಸಮಸ್ಯೆಯಿಂದ ನಾವು ಬಚಾವಾಗಬೇಕಾದ್ರೆ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಭೂಮಿಯ ಸರಾಸರಿ ಟೆಂಪರೇಚರು ಒಂದು ಪಾಯಿಂಟ್ ಐದು ಡಿಗ್ರಿ, ಅಂದರೆ ಸಾವಿರದ ಎಂಟು ಕೈಗಾರಿಕಾ ಕ್ರಾಂತಿಗಿಂತ ಮೊದಲು, ಅಂದರೆ ಸಾವಿರದ ಒಂಬೈನೂರಕ್ಕಿಂತ ಮೊದಲು ಅಂತ ಇಟ್ಕೊಳ್ಳಿ, ಎಷ್ಟು ಉಷ್ಣತೆ ಇತ್ತೋ ಅದಕ್ಕಿಂತ ಒಂದು ಪಾಯಿಂಟ್ ಐದು ಡಿಗ್ರಿ ಜಾಸ್ತಿ ಆದರೆ, ಈಗ ಒಂದು ಪಾಯಿಂಟ್ ಒಂದು ಡಿಗ್ರಿ ಜಾಸ್ತಿ ಆಗಿದೆ ಅಷ್ಟೇನೆ. ಅದಕ್ಕೆ ಇಷ್ಟೊಂದು ಅನಾಹುತಗಳನ್ನು ನೋಡ್ತಾ ಇದ್ದೀವಿ. ಇನ್ನು ಒಂದೊಂದು ಪಾಯಿಂಟ್ ಜಾಸ್ತಿ ಆಗಲು ಆದಾಗಲೂ ಕೂಡ ಈ ಹವಾಮಾನ ವೈಪರೀತ್ಯ ಅವೆಲ್ಲ ಬ ಆಮೇಲೆ ಚಂಡಮಾರುತಗಳು, ಬರಗಾಲ, ಹೊಸ ಹೊಸ ರೋಗಗಳು ಇವೆಲ್ಲ ಇನ್ನೂ ಜಾಸ್ತಿ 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 ಆಗ್ತಾ ಹೋಗುತ್ತೆ. ಅದರಿಂದ ನಮ್ಮ ಬದುಕು ಇನ್ನೂ ಕೂಡ ಹೆಚ್ಚು ದುರ್ಭರವಾಗ್ತಾ ಹೋಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ನಾವು ಎಚ್ಚರಗೊಳ್ಳಬೇಕು. ಪರಿಸರಕ್ಕೆ ಪೂರಕವಾದಂಥ ರೀತಿ ನಮ್ಮ ಅರಣ್ಯಗಳನ್ನು ಬೆಳೆಸ್ಕೋಬೇಕು, ಕೆರೆಗಳನ್ನು ನಿರ್ಮಾಣ ಮಾಡಬೇಕು, ಬಿದ್ದ ಮಳೆಯನ್ನು ಸಂಗ್ರಹ ಮಾಡಿ ಇಟ್ಕೋಬೇಕು. ಅದರಿಂದ ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾವಣೆ ಮಾಡ್ಕೋಬೇಕು. ಸರ್ಕಾರಗಳ ನೀತಿಯಲ್ಲಿ ಬದಲಾವಣೆ ಆಗಬೇಕು. ನಾವು ಕೂಡ ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡಿ ಈ ಪೆಟ್ರೋಲು, ಡೀಸೆಲು ಇವುಗಳನ್ನು ಬಳಕೆ ಮಾಡೋದನ್ನು ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ಆಮೇಲೆ ಸಸಿಗಳನ್ನು ನೆಡಬೇಕು, ಅರಣ್ಯಗಳನ್ನು ಬೆಳೆಸಬೇಕು. ಕಸ್ತೂರಿ ರಂಗನ್ ವರದಿಯನ್ನು ಜಾರಿ ಮಾಡಿ ಅಂತಂದರೆ ನಮ್ಮ ಯಾ SHIVAMOGGA ಜಿಲ್ಲೆ ಅಂತ ನೋಡಿದ್ವಿ, ಎಲ್ಲ ಕಡೆ ನಮಗೆ ಬೇಡ, ಅದು ಬೇಡ ಬೇಡ ಅಂತಂದವ್ರೆ ಸರ್ಕಾರವೂ ಬೇಡ ಅಂತ ಅಂದ್ಬಿಡ್ತು. ಹಾಗಾಗಿ ಇವತ್ತು ಸರ್ಕಾರವೂ ಕೂಡ ಇವತ್ತು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಒಂದು ಅಂಶ